ಇಂದು ಕರ್ನಾಟಕ ಕಾವಲು ಪಡೆ ವತಿಯಿಂದ 77ನೇ ಗಣರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಯೋಧ ಶಿವಾನಂದ ಸ್ಮಾರಕದ ಮುಂಭಾಗದಲ್ಲಿ ರಾಷ್ಟ್ರಗೀತೆಯನ್ನು ಹಾಡುವುದರ ಮುಖಾಂತರವಾಗಿ ಪುಷ್ಪಾರ್ಚನೆ ಮಾಡಿ ಗಣರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ದೇಶಕ್ಕಾಗಿ ಶ್ರಮಿಸಿದ ರಾಷ್ಟ್ರ ನಾಯಕರನ್ನು ಸ್ಮರಿಸಬೇಕೆಂದರು. ಇದೇ ವೇಳೆ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಮಾಡ್ರಳ್ಳಿ ಸುಭಾಷ್ ಅವರು ಕೂಡ ಮಾತನಾಡಿ, ಸಂವಿಧಾನದ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಹಿರಿಯ ಕನ್ನಡ ಪರ ಹೋರಾಟಗಾರರಾದ ಬ್ರಹ್ಮಾನಂದರವರು ಕೂಡ ಮಾತನಾಡಿ, ಗಣರಾಜ್ಯೋತ್ಸವದ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಜಯ ಕರ್ನಾಟಕ ರಕ್ಷಣಾ ಸೇನೆಯ ಜಿಲ್ಲಾಧ್ಯಕ್ಷರಾದ ಎಸ್ ಈಶ್ವರ್ ಅವರು ಕೂಡ ಮಾತನಾಡಿ, ಕಾವಲ್ಪಡೆಯ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ರೈತ ಪರ್ವ ಜಿಲ್ಲಾಧ್ಯಕ್ಷರಾದ ಆರ್ ಸೋಮಣ್ಣರವರು, ಕಾವಲ್ಪಡೆಯ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ರಶೀದ್ ರವರು, ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ರವರು, ತಾಲೂಕು ಸಂಚಾಲಕರಾದ ಕುಂಜುಟ್ಟಿ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ಜಾಹೀರ್ ಹುಸೇನ್, ಮುಕ್ತಿ ಕಾಲೋನಿ ಶಿವಕುಮಾರ್ ಸೇರಿದಂತೆ ಜಯ ಕರ್ನಾಟಕ ಸೇನೆಯ ತಾಲೂಕು ಅಧ್ಯಕ್ಷರಾದ ಅನ್ಸರ್ ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು.
ಈ ದಿನ ಜನವರಿ 26/1/2026. ಎಲ್ಲದರಲ್ಲೂ ಒಂದು 26 26 ಅಂತ ಬರ್ತಿದೆ. ದಿನಾನೂ 26, ದಿನಾಂಕನೂ 26, ವರ್ಷನೂ 26. ವಿಶೇಷವಾಗಿ 77ನೇ ಗಣರಾಜ್ಯೋತ್ಸವದ ಶುಭಾಶಯ ಸಂದರ್ಭದಲ್ಲಿ ತಿಳಿಸುವ ಮೂಲಕ ನಮ್ಮ ರಾಷ್ಟ್ರಕ್ಕೆ ಈ ಸ್ವತಂತ್ರಕ್ಕಾಗಲಿ, ಒಂದು ಸಂವಿಧಾನ ಸಮರ್ಪಣಾ ದಿನಕ್ಕಾಗಲಿ, ಎಲ್ಲದಕ್ಕೂ ಶ್ರಮಿಸಿದಂತಹ ರಾಷ್ಟ್ರ ನಾಯಕರನ್ನ ಈ ಸಂದರ್ಭದಲ್ಲಿ ನಾವು ಗೌರವಿಸುವುದು ಮತ್ತು ನೆನಪಿಸಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಹಲವಾರು ದೇಶಗಳನ್ನು ನಾವು ಕಂಡಿದ್ದೇವೆ ದೃಶ್ಯ ಮಾಧ್ಯಮಗಳಲ್ಲಿ. ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಮಾನತೆ, ಸೌಹಾರ್ದತೆ, ಶಾಂತಿ ಎಲ್ಲೂ ಇಲ್ಲ ಅನ್ನತಕ್ಕಂಥದ್ದು ಮಾತ್ರ ನಾನು ಹೇಳಕ್ ಬಯಸ್ತೇನೆ. ಹಾಗಾಗಿ ನಾನು ಜಾಸ್ತಿ ಮಾತಾಡಕ್ಕೆ ಬಯಸ್ತೇನೆ. ಎಲ್ಲ ವಿಚಾರವಾದಿಗಳು ವಿಚಾರ ಕೊಟ್ಟಿದ್ದಾರೆ. 77ನೇ ಗಣರಾಜ್ಯೋತ್ಸವದ ಶುಭಾಶಯ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಎದೆ ತಟ್ಟಿ ಎದೆ ತಟ್ಟಿ ಹೇಳು ಭಾರತೀಯನೆಂದು, ಗರ್ವದಿಂದ ಬಾಳು ಕನ್ನಡಿಗನೆಂದು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಕನ್ನಡ ಬೇಕು.
ಇವತ್ತು ಭಾರತ ಸಂವಿಧಾನ ಜಾರಿಗೊಂಡು 76 ವರ್ಷಗಳನ್ನು ಕಳೆದು 77ನೇಗೆ ನಾವು ಆಚರಣೆಯಲ್ಲಿ ನಾವು ಬರ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಆಚರಣೆಗಳ ಮುಖಾಂತರ. ಹಾಗಾಗಿ ಇವತ್ತು ನಮ್ಮ ಮುಂದೆ ಸಾಕಷ್ಟು ವೈರುಧ್ಯಗಳಿದೆ. SIR ಅಂತ ಅಂದರೆ ಮತ ಪರಿಷ್ಕರಣೆ ಅಂತಹ ಸವಾಲುಗಳು ಇದೆ. ಅಂದರೆ ಇವತ್ತು ನಾವು ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಸಂದರ್ಭ ಇದೆ. ಅವನ್ನೆಲ್ಲ ನಾವು ಒಗ್ಗಟ್ಟಿನಿಂದ ಎದುರಿಸಬೇಕು ಅಂತ, ನಾವೆಲ್ಲ ಭಾರತೀಯರು ಅಂತಕ್ಕಂಥದ್ದನ್ನ ಸಾಬೀತುಪಡಿಸ್ಬೇಕು. ಈ ಆಚರಣೆಗೆ ಒಂದು ಮಹತ್ವವನ್ನು ತಂದುಕೊಟ್ಟಂಥ ಕಾವಲು ಪಡೆಗೆ ಎಲ್ಲ ಗೆಳೆಯರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ನನ್ನ ಮಾತನ್ನ ವಿರಾಮ ಮಾಡ್ತೀನಿ.
ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ವಂದಿಸುತ್ತಾ, ನಮಗೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ತಂದುಕೊಟ್ಟಿರೋದು ನಮಗೆಲ್ಲ ಸೌಭಾಗ್ಯದ ವಿಚಾರ. ಆ ಸಂವಿಧಾನದ ಪ್ರಯುಕ್ತ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ನಾವೆಲ್ಲ ಒಂದು, ಜಾತಿ ಭೇದ ಎಲ್ಲ ಹೊರತು ನಾವೆಲ್ಲ ಒಂದು ಅಂತ ಹೇಳಿ ಗಣರಾಜ್ಯೋತ್ಸವವನ್ನು ಆಚರಿಸ್ತಕ್ಕಂಥ ನಮ್ಮ ಭಾರತನೂ ಕೂಡ ಭಾಳ ಗ್ರೇಟು. ಅದರಿಂದ ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳು.
77ನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಕರ್ನಾಟಕ ಕಾವಲು ಪಡೆಯಿಂದ ಹಮ್ಮಿಕೊಂಡಿದ್ದು, ಇದು ಸುಮಾರು ನಾನು ಕಂಡಂತೆ ಇನ್ನಿಲ್ಲದ ಗೌರವವನ್ನು ಸೂಚಿಸಬೇಕು. ಅವರಿಗೆ ಅವರ ಒಂದು ಹೆಸರನ್ನು ಅನುಚಾನವಾಗಿ ನಾವು ನಡ್ಸ್ಕೊಂಡು ಹೋಗಬೇಕು, ಅವರ ಹೆಸರನ್ನು ಬೆಳಗಬೇಕು ಅಂತಂತ ಹೇಳಿ ಈ ಕಾರ್ಯಕ್ರಮದ ಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೆ, ಕಾವಲು ಪಡೆಗೆ ನಾನು ವಂದಿಸುತ್ತಾ ಈ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ. ತವ ಶುಭ ನಾಮೇ ಜಾಹೆ, ತವ ಶುಭ ಆಶೀಷ ಮಾಗೆ, ಜಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ.